ಪೀರಿಯಡ್ಸ್ ಆಗಿ 3 ತಿಂಗಳಾಯಿತು, 4 ತಿಂಗಳಾಯಿತು, 5 ತಿಂಗಳಾಯಿತು, 1 ವರ್ಷ ಆಯಿತು. ಹೆಣ್ಮಕ್ಳಿಗಾಗಿ, ಹೆಣ್ಮಕ್ಳಿಗೋಸ್ಕರ ಇದನ್ನು ಯೂಟ್ರಸ್ಸೇ ತೆಗೆದುಬಿಡಿ ಅಂತಾರೆ. ಇಲ್ಲ, ಮಾಡಬೇಡಿ. ಅದನ್ನು ನಿವಾರಣೆ ಮಾಡೋಕ್ಕೆ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ. ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ. ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತ ಎಲ್ರಿಗೂ ಆರೋಗ್ಯ ಕೊಡಪ್ಪ, ಪರಮಾತ್ಮ ಎಲ್ರಿಗೂ ಆರೋಗ್ಯ ಕೊಡಪ್ಪ. ಮಳೆ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ಇದೇ ರೀತಿ ಮಳೆ ಬರಲಿ, ನಮ್ಮ ರೈತರ ಮುಖದಲ್ಲಿ ಮಂದ ನಗು, ಮಂದಹಾಸ ನಗು ಕಾಣಬೇಕು ಅಂತ ಆ ಭಗವಂತನಲ್ಲಿ ಕೇಳ್ಕೊಳೋಣ. ಓಕೆ, ಈಗ ಹೆಣ್ಮಕ್ಳಿಗಾಗಿ, ಹೆಣ್ಮಕ್ಳಿಗೋಸ್ಕರ ಈ ಟ್ರೀಟ್ಮೆಂಟ್ ಮಾಡೋಣ. ಅದೇನಪ್ಪ ಅಂದರೆ PCOD, PCOS, endometric wall thickness, totally ಯೂಟ್ರಸ್ಗೆ ಸಂಬಂಧಪಟ್ಟಂಥ ಕಾಯಿಲೆಗೆ. ಅದರಲ್ಲಿ ಆ್ಯಕ್ಚುಲಿ ಏನಾಗಿರುತ್ತೆ ಅಂದರೆ Cyst ಇರುತ್ತೆ. Cyst ಇದ್ದರೆ ನೀರುಗುಳ್ಳೆ ಅಂತ ಕರೀತಾರೆ. ಇನ್ನೊಂದು ನಾರುಗುಳ್ಳೆ, ಫೈಬ್ರಾಯ್ಡ್. ಇವೆರಡು ಇದ್ದಾಗ ಏನಾಗುತ್ತೆ ಅಂದರೆ ಅದು ಸೆಂಟಿಮೀಟ್ರ್ ಲೆಕ್ಕದಲ್ಲೋ ಅಥವಾ ಮಿಲಿಮೀಟ್ರ್ ಲೆಕ್ಕದಲ್ಲೋ ಇರುತ್ತೆ. ಇದನ್ನು ಯೂಟ್ರಸ್ಸೇ ತೆಗೆದುಬಿಡಿ ಅಂತಾರೆ. ಇಲ್ಲ, ಮಾಡಬೇಡಿ. ನಿಮಗೂ ನಾನು ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡಿ. ಆಗಲಿಲ್ಲ ಅಂದಾಗ ಆಮೇಲೆ ಯೂಟ್ರಸ್ ತೆಗ್ಸೋಣ, ಅಲ್ಲಿ ತನಕ ಇದು ಮಾಡಿ. ಈಗ ಬ್ಲೀಡಿಂಗ್ ಆಯ್ತಾ ಇರುತ್ತೆ ಅಂಥವ್ರಿಗೆ ಸುಮಾರು ಇರುತ್ತೆ. ಅದನ್ನು ಎಮರ್ಜೆನ್ಸಿ ತೊಗೊಬೇಕು ಅಂದರೆ ಏನಿಲ್ಲ, ಹೋಗಿ ಗಂದಿಗೆ ನಮ್ಮ ಇದರಲ್ಲಿ Ayurvedic ಅಂಗಡಿಯಲ್ಲಿ ಉಸಿರಾಸವ ಅಂತ ಸಿಗುತ್ತೆ. ಉಸಿರಾಸವ Ayurvedic ಅಂಗಡಿಯಲ್ಲಿ ಅದು ತೊಗೊಂಡು 25 ml ನೀರು, 25 ml syrup ಕುಡಿದ್ರೆ ಬ್ಲಡ್ ಸ್ಟಾಪ್ ಆಗ್ಬಿಡುತ್ತೆ, ಬ್ಲೀಡಿಂಗ್ ಸ್ಟಾಪ್ ಆಗುತ್ತೆ. ಈಗ ನನಗೆ ಪೀರಿಯಡ್ಸ್ ಆಗಿ 3 ತಿಂಗಳಾಯಿತು, 4 ತಿಂಗಳಾಯಿತು, 5 ತಿಂಗಳಾಯಿತು, 1 ವರ್ಷ ಆಯಿತು ಅಂಥವ್ರಿಗೆ ಇವತ್ತೇನಪ್ಪ ಅಂದರೆ ಆ Cyst ಮತ್ತು ಫೈಬ್ರಾಯ್ಡು ಮತ್ತು ಇದರಲ್ಲಿ ಇರ್ತಕ್ಕಂಥ ನೀರಿನ ಗುಳ್ಳೆ, ನಾರಿನ ಗುಳ್ಳೆ ಏನೇ ಇರ್ಬೋದು, ಅದನ್ನು ನಿವಾರಣೆ ಮಾಡೋಕ್ಕೆ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ಈಸಿ ಮತ್ತು ಸಿಂಪಲ್ಲು, ಎಲ್ಲರಿಗೂ ಮಾಡ್ಬೋದು. ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಸೈಡ್ ಎಫೆಕ್ಟ್ ಇಲ್ಲ. First of all side effect ಇಲ್ಲ. ಇದನ್ನು ಕೊಟ್ಟು ಎಷ್ಟೋ ಜನಕ್ಕೆ ಹೆಣ್ಮಕ್ಳುಗಳಿಗೆ ಓವರಿಸಲ್ಲಿ ನೋಡಿ, ಇದೇ ಮೇನ್ ಇಂಪಾರ್ಟೆಂಟು, ಓವರಿಸಲ್ Cyst ಅಂತ ಹಾಕ್ಬಿಡ್ತಾರೆ. ಇಲ್ಲಾಂದರೆ ಆ ವಾಲ್ ಟ್ಯೂಬ್ ಇದೆಯಲ್ಲ, ಟ್ಯೂಬಲ್ ಬ್ಲಾಕ್ ಅಂತ ಹಾಕ್ಬಿಡ್ತಾರೆ. ಸೊ ಇಂಥವ್ರಿಗೂ ಈ ಮೆಡಿಸನ್ ತೊಗೊಂಡಾಗ 100% ಕ್ಯೂರಬಲ್. 48 ದಿನ ತೊಗೊಬೇಕು, ಒಂದು ಮಂಡಲ ತೊಗೊಬೇಕು. ಇದಕ್ಕೆ ಏನಪ್ಪ ಬೇಕು ಅಂದರೆ ಹುಣಸೆಹಣ್ಣು. ಯಾವ ಹುಣಸೆಹಣ್ಣು? ಹಳೇ ಹುಣಸೆಹಣ್ಣು. 1 ವರ್ಷದ್ದಾದರೆ 2 ವರ್ಷದ್ದಾದರೆ ಹುಣಸೆಹಣ್ಣು ಮಡಗಿರ್ತಾರೆ ಮನೆಗಳಲ್ಲಿ. ಆ ಹುಣಸೆಹಣ್ಣು ತೊಗೊಳ್ಳಿ, 100 ಗ್ರಾಮ್ ಹುಣಸೆಹಣ್ಣು ತೊಗೋಬೇಕು. ಆ ಹುಣಸೆಹಣ್ಣು ತೊಗೊಂಡು ಮೇಲ್ಗಡೆ ಫಸ್ಟು ಸಿಪ್ಪೆ, ಆಮೇಲೆ ನಾರು, ಆಮೇಲೆ ಇರ್ತಕ್ಕಂಥ ಬೀಜ, ಇದೆಲ್ಲ ತೆಗೆದುಬಿಡ್ಬೇಕು. ಆಮೇಲೆ 100 ಗ್ರಾಮ್ ಪೊಟ್ಯಾಷಿಯಂ ನೈಟ್ರೇಟ್ ಅಂತ, ಪೊಟ್ಯಾಷಿಯಂ ನೈಟ್ರೇಟು 100 ಗ್ರಾಮ್ ತೊಗೊಬೇಕು. ಎರಡನ್ನೂ ಮಿಕ್ಸ್ ಮಾಡಬೇಕು. ಅಂದರೆ ನೋಡಿ, ಹುಣಸೆಹಣ್ಣ ಚೆನ್ನಾಗಿ ಕ್ಲೀನ್ ಮಾಡಿರಬೇಕು, ಅದರಲ್ಲಿ ಯಾವುದು ಸಣ್ಣ ಪುಟ್ಟ ಯಾವುದು ಗಲೀಜಿರಬಾರ್ದು, ಯಾಕಂದರೆ ತಿನ್ನೋ ಅಂಥ ಐಟಮ್ ಇದು. ಹಂಗಾಗಿ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನೇನು ಮಾಡಬೇಕು, ಒನಕೆ ಓಬವ್ವನ ಥರ ಎರಡೂ ಸೇರ್ಸಿ ಚೆನ್ನಾಗಿ ಜಜ್ಜಬೇಕು. ಚೆನ್ನಾಗಿ ಜಜ್ಜಬೇಕು, ಒಂದು 2-3 ಅವರ್ ಜಜ್ಜಬೇಕು. ಜಜ್ಜಿಬಿಟ್ಟು ಆಮೇಲೆ ಒಳಕಳಲ್ಲಿ ಚೆನ್ನಾಗಿ ರುಬ್ಬಬೇಕು. ರುಬ್ಬಿ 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 ಏನು ಮಾಡಬೇಕು, ನೆಕ್ಸ್ಟು ತೊಗೊಂಡು ಇದನ್ನು ಒಂದು ಮಡಿಕೆ, ಆ ಮಡಿಕೆ ಹೆಂಗಿರಬೇಕು ಅಂದರೆ ಈ ಆಪಮ್ ಅಂತಾರೆ, ಆಪಮ್ ಉಯ್ಯೋ ಅಂದರೆ ನಿಮಗೆ ದೋಸೆ ಕಲ್ಲಿನ ಥರನೇ ಒಂದು ಮಡಿಕೆ ಬರುತ್ತೆ, ಇಷ್ಟು ಇಷ್ಟು ಅಗಲ ಇರುತ್ತೆ ಅದು, ಆಪಮ್ ಅಂತ ಒಯ್ತಾರೆ ಆ ಥರ. ಅದರಲ್ಲಿ ತೆಳುವು ಚಪಾತಿ ಥರ ಚೆನ್ನಾಗಿ ಹಾಕ್ಬಿಟ್ಟು ಅದ್ರಲ್ಲಿ ಮಡಗ್ಬಿಡ್ಬೇಕು. ಮಡಗ್ಬಿಟ್ಟು ಬೆಂಕಿ ಹಚ್ಬಿಡ್ಬೇಕು. ಬೆಂಕಿ ಹಚ್ಚಿದಾಗ ನಿಮ್ಗೇನಾಗುತ್ತೆ, ಒಂಥರ ಪೌಡ್ರ್ ಥರ ಆಗ್ಬಿಡುತ್ತೆ ಪೌಡ್ರು. ಈ ಪೌಡ್ರನ್ನ ತಗೊಂಡು ನೀವೇನಪ್ಪ ಮಾಡಬೇಕು ಅಂದರೆ ನೋಡಿ, ಈ ಪೌಡ್ರನ್ನ ಆ್ಯಕ್ಚುಲಿ ಬಂದು ಸುಣ್ಣಮ್ ಅಂತ ಕರೀತಾರೆ. ಸುಣ್ಣಮ್ ಅಂದರೆ ಸುಣ್ಣ ಅಂತ, ಅಂದರೆ ಬಿಳಿ ಸುಣ್ಣ ಅಂತ ಕರೀತಾರೆ, ಉಪ್ಪಿನ ಸುಣ್ಣ ಅಂತ ಕರೀತಾರೆ. ಇದು Ayurvedic ಕು ಮತ್ತು ಸಿದ್ಧ, ಇದೇನು ನಿಮಗೆ ಸೈಡ್ ಎಫೆಕ್ಟ್ ಮಾಡಲ್ಲ, ಓಕೆನಾ? ಇದನ್ನು ನೀವೇನು ಮಾಡಬೇಕು ಅಂದರೆ ಈ ಪೌಡ್ರ್ ಆಗಿರುತ್ತೆ, ಈ ಪೌಡ್ರನ್ನ ತೊಗೊಂಡು ಚೆನ್ನಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಪೌಡ್ರ್ ಆಗ್ಬಿಟ್ಟು ಇದನ್ನು ಒಂದು ಗಾಡಿ ಹೋಗದೆ ಇರ್ತಕ್ಕಂಥ ಡಬ್ಬದಲ್ಲಿ ಮುಚ್ಚಿ ಮಾಡ್ಕೊಳ್ಳಿ. ನೀವು ಹೊರಗಡೆ ಮಾಡಿದ್ರೆ ನೀರಾಗಿ ಕರ್ಗೆ ಓಡೋಗ್ಬಿಡುತ್ತೆ, ನೀರಾಗಿ ಮಡಗಬಾರ್ದು. ಇದನ್ನು ಹೆಂಗಪ್ಪ ತಿನ್ನೋದು ಅಂದರೆ ಕೇವಲ 1 ಗ್ರಾಮ್, ಒಂದೇ 1 ಗ್ರಾಮು. ಈ 1 ಗ್ರಾಮ್ನ ರಾತ್ರಿ ಅನ್ನ ಮಿಕ್ಕಿರುತ್ತೆ ನಿಮ್ಮ ಮನೇಲಿ ಅಂತ ಇಟ್ಕೊಳ್ಳಿ, ಅನ್ನದ ನೀರಲ್ಲಿ, ಅನ್ನ ಮಿಕ್ಕಿರೋ ನೀರಲ್ಲಿ 200 ಗ್ರಾಮ್ ಉಯ್ದುಬಿಡಿ ನೀರನ್ನ. 200 ಗ್ರಾಮ್ ನೀರು ಉಯ್ದ್ಬಿಟ್ಟು ಬೆಳಿಗ್ಗೆ ಇದನ್ನೇನು ಮಾಡಬೇಕು ಅಂದರೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡಿಕೊಂಡು 1 ಗ್ರಾಮು ಈ ಸುಣ್ಣ, ಯಾವ ಸುಣ್ಣ ಈಗ ನಾನು ಹೇಳಿದ್ನಲ್ಲ, ಪೊಟ್ಯಾಷಿಯಂ ಮತ್ತು ಹುಣಸೆಹಣ್ಣು ಮಾಡತಕ್ಕಂಥ ಔಷಧಿ 1 ಗ್ರಾಮ್ ಹಾಕಿ, 1 ಗ್ರಾಮ್ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಚೆನ್ನಾಗಿ ಘಟ ಘಟ ಕುಡಿದು ಬಿಡಿ. ಕರೆಕ್ಟಾಗಿ 48 ದಿನದಲ್ಲಿ ನೀವು ಬೇಕಾದ್ರೆ ಒಂದು ಅಬ್ಡಮಲ್ ಅಲ್ಟ್ರಾಸೌಂಡ್ ತೊಗೊಳ್ಳಿ, ಸೌಂಡ್ ತೊಗೊಂಡು ನೋಡಿ, ಅಲ್ಲಿ PCOD PCOS ಅಂತ ಹಾಕಿರ್ತಾರೆ. ಇದು ಅಲ್ಲಿ Cyst ಇರುತ್ತೆ ಅಥವಾ ಫೈಬ್ರಾಯ್ಡ್ ಇರುತ್ತೆ. 48 ದಿನದಲ್ಲಿ ಕರ್ಗೋಗ್ಬಿಡುತ್ತೆ, ಅದು 100% ಕರ್ಗೋಗ್ಬಿಡುತ್ತೆ. ಒಂದೇ ತಿಂಗಳು ತೊಗೊಂಡು 48 ದಿನ ಒಂದು ಮಂಡಲ ತಿಂದರೆ ಸಾಕು, ಜಾಸ್ತಿ ತಿನ್ನಬಾರ್ದು ಇದನ್ನು. 1 ಗ್ರಾಮು 200 ml ನೀರು, ಯಾವ ನೀರು? ರಾತ್ರಿ ಅನ್ನ ಮಿಕ್ಕಿರುತ್ತಲ್ಲ ಆ ನೀರಲ್ಲಿ ಹಾಕೊಂಡು ಕುಡಿದ್ರೂ ಸರಿ, ಅಥವಾ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೂ ಸರಿ, ಎರಡರಲ್ಲೊಂದು. ಈ ರೀತಿ ಮಾಡ್ಕೊಂಬಂದಾಗ ಕೇವಲ 48 ದಿನದಲ್ಲಿ ಆ Cyst ಫೈಬ್ರಾಯ್ಡು ಎಲ್ಲ ಕರ್ಗೋಗಿರುತ್ತೆ. ಫೈಬ್ರಾಯ್ಡ್ ಕರ್ಗೋದು ಇವಾಗ ಉದಾಹರಣೆಗೆ 12 ಸೆಂಟಿಮೀಟ್ರ್ ಇದೆ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ 12, 4, 7, 8 ಸೆಂಟಿಮೀಟ್ರ್ ಇರುತ್ತೆ. ಆ ಸೆಂಟಿಮೀಟ್ರ್ ಇದ್ದಾಗ ನಿಮ್ಗೇನಾಗುತ್ತೆ ಅಂದರೆ, ಈಗ ಒಂದು ಸರಿ ತೊಗೊಳ್ತೀರಿ, 48 ದಿನ ತೊಗೊಂಡಿರ್ತೀರ. 48 ದಿನ ತೊಗೊಂಡು ಏನು ಮಾಡಬೇಕು, ನೋಡಿದಾಗ ನಿಮಗೆ ಒಂದು ಸ್ಕ್ಯಾನ್ ಮಾಡಿ ನೋಡಿ, ಒಂದು 12ರಿಂದ 4 ಸೆಂಟಿಮೀಟ್ರ್ ಬಂದಿರುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಇನ್ನೊಂದು ಸರಿ ತೊಗೊಬೋದು ನೀವು.
ಆವಾಗ ನಿಮಗೆ ಪೀರಿಯಡ್ಸ್ ರೆಗ್ಯುಲರ್ ಆಗುತ್ತೆ, ತುಂಬ ಚೆನ್ನಾಗಿ ಹ್ಯಾಪಿ ಲೈಫ್ನ ಎಂಜಾಯ್ ಮಾಡ್ಕೊಂಡಿರ್ಬೋದು. ಅದಕ್ಕೆ ಯಾಕೆ ನೀವು ಯೂಟ್ರಸ್ನ ರಿಮೂವ್ ಮಾಡ್ಬೋದು? ಮಾಡಿ ನೋಡಿ. ನಿಮ್ಗೆ ಅಕಸ್ಮಾತ್ ಮಾಡೋಕ್ಕಾಗಿಲ್ಲ ಅಂದಾಗ ಆಮೇಲೆ ಬೇಕಾದ್ರೆ ಯೂಟ್ರಸ್ನ ರಿಮೂವ್ ಮಾಡೋಣ. ಯಾಕಂದರೆ ದೇವರು ಮೇಲ್ಗಡೆ ಇರೋರು ಎಲ್ಲ ಅಂಟಿಸ್ ಕಳಿಸ್ತಾರೆ, ನಾವ್ಯಾಕೆ ಕಟ್ ಮಾಡೋದಲ್ವಾ? ಸೊ ಒಂದಾದರೂ ನೀವು ಅಟ್ಲೀಸ್ಟ್ ಉಳಿಸ್ಕೊಳ್ಳಿ. ಯಾಕಂದರೆ ಹೆಣ್ಮಕ್ಳಿಗೆ ಪಿಲ್ಲರೇ ಯೂಟ್ರಸ್ಸೇ. ಆ ಪಿಲ್ಲರ್ ತೆಗೆದುಬಿಟ್ರೆ ಸೊಂಟ ನೋವು, ಮಂಡಿ ನೋವು, ಕುತ್ತಿಗೆ ನೋವು ಬಂದು ರೋಗಗಳು ಬರ್ತಾ ಇರುತ್ತೆ. ಹಂಗಾಗಿ ಕೆಲವೊಬ್ರಿಗೆ ಬರುತ್ತೆ, ಕೆಲವೊಬ್ರಿಗೆ ಬರಲ್ಲ. ಸೊ ಹಂಗಾಗಿ ಒಂದ್ಸರಿ ಟ್ರೈ ಮಾಡಿ, ಆಗಿಲ್ಲ ಅಂತ ಬೇಕಾದ್ರೆ ಮೂವ್ ಮಾಡೋಣ, ಓಕೆನಾ? ಒಂದು. ಎರಡನೇದು ಈ ರಕ್ತಹೀನತೆ ಅಂದರೆ ಬ್ಲಡ್ಡು ಕಡಿಮೆ ಆಗಿರುತ್ತೆ. ಈಗ PCOD, PCOS ಎಲ್ಲ ಸಮಸ್ಯೆ, ಪಾಪ ಬ್ಲೀಡಿಂಗ್ ಕಡಿಮೆ ಆಗ್ಬಿಡುತ್ತೆ. ಅಂಥವ್ರಿಗೆ ಅನ್ನಭೇದಿ ಸೆಂದೂರಮ್ ಅಂತ, ಇದು ಅನ್ನಭೇದಿ ಸೆಂದೂರಮ್. ಇದು ಹೆಂಗೆ ಮಾಡೋ ವಿಧಾನ ಹೇಳ್ಕೊಡ್ತೀನಿ. ಪೆರಾಸಲ್ಫೇಟ್ 200 ಗ್ರಾಮ್ ತೊಗೊಳ್ಳಿ. ಪೆರಾಸಲ್ಫೇಟ್ ಅಂತ 200 ಗ್ರಾಮು. ಇದನ್ನು ಒಂದು ದೊಡ್ಡ ಐರನ್ ಬಾಂಡ್ಲಿ ಹೆಂಗಿರ್ಬೇಕು ಅಂದರೆ, ಆ ಬಾಂಡ್ಲಿ ಬಂದು ನಿಮಗೆ ತುಂಬ ತೂಕ ಇರಬೇಕು. ತೂಕ ಇರ್ತಕ್ಕಂಥ ಬಾಂಡ್ಲಿ, ಅದರಲ್ಲಿ 200 ಗ್ರಾಮ್ ಹಾಕ್ತೀರಾ, ಚೆನ್ನಾಗಿ ಉರಿತೀರಾ. ಹುರಿದು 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 ಯಾವ ಥರ ಬರಬೇಕು ಅಂದ್ರೆ ಒಂಥರ ವೈಟ್ ಕಲರ್ ಆಗ್ಬಿಡುತ್ತೆ, ಒಂಥರ ಕಲರ್ ಬರುತ್ತೆ ಅದು. ಆ ಕಲರ್ನ ಉರಿತಾ ಇರ್ಬೇಕು ಚೆನ್ನಾಗಿ, ಹುರಿದು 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 ಅದು ಒಂಥರ ಬರುತ್ತೆ. ಒಂದು ಕಲರ್ ಬಂದಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡಿ, ಇಳಿಸ್ಕೊಳ್ಳಿ. ಇಳಿಸ್ಕೊಂಡು ಏನು ಮಾಡಬೇಕು, ಇದನ್ನು ತೆಗೆದು ಒಂದು ಒಳಕಲಲ್ಲಿ ಹಾಕಿ, ಒಳಕಲಲ್ಲಿ ಹಾಕ್ಬಿಟ್ಟು ನಿಂಬೆಹಣ್ಣು ರಸ ಉಯ್ಬೇಕು. ನಿಂಬೆಹಣ್ಣು ರಸ ಉಯ್ದ್ಬಿಟ್ಟು ಒಳಕಲಲ್ಲಿ ಚೆನ್ನಾಗಿ ರುಬ್ಬಬೇಕು. ಚೆನ್ನಾಗಿ ರುಬ್ತಾ ಇರಬೇಕು. ಎಷ್ಟು ಅವರ್ ರುಬ್ಬಬೇಕು? ಸುಮಾರು 13 ಅವರ್ ರುಬ್ಬಬೇಕು. ಆಗುತ್ತಾ ನಿಮ್ಮ ಕೈಯಲ್ಲಿ? ಅಂದರೆ ಬಿಟ್ಟು ಬಿಟ್ಟು ರುಬ್ಬಿ, ಏನು ತೊಂದರೆ ಇಲ್ಲ. ಔಷಧಿ ಚೆನ್ನಾಗಿರಬೇಕು, ನಾನು ಆರೋಗ್ಯವಾಗಿರಬೇಕು, ಹಿಮೋಗ್ಲೋಬಿನ್ಗೆ ಇಂಜೆಕ್ಷನ್ ತೊಗೊಬಾರ್ದು, ಬೇರೆಯವ್ರದ್ದು ರಕ್ತ ನಿಮ್ಮ ಮೈಯಲ್ಲಿ ಹಾಕ್ಬಾರ್ದು ಅಂದರೆ ಸ್ವಂತ ಕಷ್ಟಪಡಲೇಬೇಕು. ಕಷ್ಟಪಟ್ಟರೆ ಅದಕ್ಕೆ 100% ಪ್ರತಿಫಲ ಸಿಕ್ಕೇ ಸಿಗುತ್ತೆ ನಮಗೆ, ಸರಿನಾ? 13 ಗಂಟೆಗೆ ಚೆನ್ನಾಗಿ ರುಬ್ಬಬೇಕು. ರುಬ್ಬಿ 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 ವಡೆ ಥರ ಆಗುತ್ತೆ. ಆ ವಡೆನ ತೆಗೆದು ಒಂದು ಇಷ್ಟುದ್ದ ಒಂದು ಇದು ಬರುತ್ತಲ್ಲ ಮಡಿಕೆದು ತಟ್ಟೆ, ಮಡಿಕೆ ತಟ್ಟೆ ತೊಗೊಂಡು ಅದ್ರ ಮೇಲೆ ವಡೆ ಥರ ತಟ್ಬಿಡಿ. ತಟ್ಬಿಟ್ಟು ಇನ್ನೊಂದು ಇದಿದೆಯಲ್ಲ ಮಡಿಕೆದು ಮುಚ್ಚಳ, ಆ ಮುಚ್ಚಳ ಹಾಕಿ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿಬಿಟ್ಟು ಕೆಂಪು ಮಣ್ಣು ತೊಗೊಂಡು ಫುಲ್ಲು ಕ್ಲೋಸ್ ಮಾಡಿ. ಆಮೇಲೆ ಕಾಡ ಬಟ್ಟೆ ಬರುತ್ತೆ, ಕಾಡ ಬಟ್ಟೆ ಕ್ಲೋಸ್ ಮಾಡಿಬಿಡಿ. ಏನಪ್ಪ ಈ ಥರ ಹೇಳ್ತಾರೆ ಅಂತ ಖಂಡಿತವಾಗ್ಲೂ ಇದೆಲ್ಲ ಮಾಡಬೇಕು. ಅದಾದಮೇಲೆ ಒಂದು 40 ಬೆರಣಿ ತೊಗೊಳ್ಳಿ. ಬೆರಣಿ ತೊಗೊಂಡು 20 ಬೆರಣಿ ಕೆಳಗಡೆ, 20 ಬೆರಣಿ ಮೇಲೆ ಹಚ್ಬಿಟ್ಟು ತುಪ್ಪ ಹಾಕಿ ಬೆಂಕಿ ಹಚ್ಬಿಡಿ. ಬೆಂಕಿ ಹಚ್ಬಿಟ್ಬಿಡಿ. ಅದು ಮಾರನೇ ದಿನ ನಿಮಗೆ ಅನ್ನಭೇದಿ, ಐಯನ್ ಸಾಲ್ಟ್ ಅಂತಾರೆ ಅದನ್ನು, ಐಯನ್ ಸಾಲ್ಟ್ ಅಂತ ಈ ಸಾಲ್ಟು ಸಿಗುತ್ತೆ, ಅನ್ನಭೇದಿ. ಇದನ್ನು ನೀವು ಹೆಂಗಪ್ಪ ತೊಗೊಳ್ಳೋದು ಅಂದರೆ, ಪೌಡ್ರ್ ಆಗ್ಬಿಟ್ಟಿರುತ್ತೆ. ಇದನ್ನು ಒಂದೇ ಒಂದು ಅಕ್ಕಿ ಕಾಳು ಬರುತ್ತಲ್ಲ, ಅಕ್ಕಿ ಕಾಳು ಗಾತ್ರದಲ್ಲಿ ಬೆಳಿಗ್ಗೆ ಟಿಫನ್ ಆದಮೇಲೆ, ರಾತ್ರಿ ಊಟ ಆದಮೇಲೆ ಹೆಂಗೆ ತೊಗೊಳಪ್ಪ ಬೇಕು ಅಂದರೆ, ಗಂಡ್ಮಕ್ಳು ಅಶ್ವಗಂಧ ಲೇಗ್ಯದಲ್ಲಿ ತೊಗೊಬೇಕು, ಹೆಣ್ಮಕ್ಳು ಶತಾವರಿ ಲೇಗ್ಯದಲ್ಲಿ ತೊಗೊಬೇಕು. ಅಥವಾ ಶುಗರ್ ಇರೋರು ನನಗೆ ಲೇಗ್ಯ ಇದೆ, ನನಗೆ ಶುಗರ್ ತಿನ್ನೋಕ್ಕಾಗಲ್ಲ ಅಂದರೆ ತ್ರಿಫಲ ಚೂರ್ಣ ಅಲ್ಲಿ ತೊಗೊಬೋದು. ಅದು ಇಲ್ವಾ, ನಮ್ಮ ಇದು ಬರುತ್ತಲ್ಲ ಯಾವುದು ಇದು ಅಶ್ವಗಂಧ ಲೇಹದೆಲ್ಲ ತೊಗೊಳ್ಳಿ, ಅಶ್ವಗಂಧ ಸಿಗುತ್ತೆ. ಲೇಹ್ಯ ಇಲ್ಲ ಅಂದ್ರೆ ಅಶ್ವಗಂಧ ಚೂರ್ಣ ಸಿಗುತ್ತೆ, ಶುಗರ್ ಇರೋ ಆ ಚೂರ್ಣ ಎಲ್ಲ ಆಡ್ ಮಾಡಿ ತಿನ್ಬೋದು. ಈ ರೀತಿ ತೊಗೊಂಡಾಗ ಕೇವಲ 48 ದಿನದಲ್ಲಿ ಹಿಮೋಗ್ಲೋಬಿನು 9 ಇರಲಿ ಸರ್ರಂತ ಹತ್ತಿ 14ಕ್ಕೆ ಬಂದ್ಬಿಡುತ್ತೆ ಕೇವಲ 48 ದಿನದಲ್ಲಿ. ಮಾಡ್ಬೋದಾ? ಸಿಂಪಲ್ ಮೆಡಿಸನ್ ಅಲ್ಲಿ ಹೇಳ್ಕೊಟ್ಟಿದ್ದು ಈಸಿಯಾಗಿ ಮಾಡ್ಬೋದು. ಕಷ್ಟ ಇದ್ದರೂ 100% ನಿಮಗೆ ರಿಸಲ್ಟ್ ಸಿಗುತ್ತೆ. ಓಕೆನಾ? ಅಕಸ್ಮಾತ್ ನಿಮ್ಗೆ ಮಾಡೋಕ್ಕಾಗಲ್ಲ ಅಂದರೆ ಕೆಳಗಡೆ ಒಂದು ನಂಬರ್ ಬರ್ತಾಯಿತ್ತು ನೋಡಿ, ನಂಬರ್ ಕಾಲ್ ಮಾಡಿ. ಇದು ಟೋಟಲ್ ಆಗಿ ನಿಮಗೆ ಒಂದು ಪ್ಯಾಕೇಜ್ ಹಾಕಿ ಕೊಡ್ತೀವಿ. 3ರಿಂದ 6 ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ರೆ ಯೂಟ್ರಸಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆ ನಿವಾರಣೆ ಆಗಿ ಆರಾಮಾಗಿ ಮಕ್ಕಳು, ಯಾರ್ಯಾರಿಗೆ ಮಕ್ಕಳಿಲ್ಲ ಅಂತ ಇರ್ತಾರೆ ಅಂಥವ್ರಿಗೂ ಮಕ್ಕಳಾಗೋ ಸನ್ನಿವೇಶ ಇದಿದೆ. ಯಾರ್ಯಾರಿಗೆ ಪೀರಿಯಡ್ಸ್ ಓವರ್ ಆಗಿರುತ್ತೆ, ಇರ್ರೆಗ್ಯುಲರ್ ಆಗಿರುತ್ತೆ ಅಂತಾರಲ್ಲ, ಅಂಥವ್ರಿಗೆಲ್ಲ ಈ 2 ಐಟಮ್ ನಾವು ಮೇಲೆ ಫಸ್ಟ್ ಒಂದು ಹೇಳಿದೆ, ಎರಡನೇದು ಹೇಳಿದೆ, ಐಟಮ್ ತೊಗೊಂಡು ಚೆನ್ನಾಗಿ ಆರಾಮಾಗಿ ಜೀವನ ಎಂಜಾಯ್ ಮಾಡಿಕೊಂಡು ಸುಖಕವಾಗಿರಲಿ ಅಂತೇಳಿ ಇಷ್ಟೊತ್ತು ನೀವೆಲ್ಲ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you. ನಮಸ್ಕಾರ.